ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸುಮಾರು ದಿವಸದಿಂದ ವ್ಲಾಗ್ ಮಾಡಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ ಹಾಗಾಗಿ. ಸೊ ಇವಾಗ ನಾನು ಎಲ್ಲಿಗೆ ಹೊರಟಿದ್ದೀನಿ ಅಂದರೆ ನಮ್ಮ ಅತ್ತೆ ಮನೆಗೆ ಹೊರಟಿದ್ದೀನಿ. ಅಂದರೆ ನಮ್ಮ ನಮ್ಮ ಅತ್ತೆನ ತಂಗಿ ಮನೆಗೆ ಹೊರಟಿದ್ದೀನಿ. ಸೊ ತುಂಬ ದಿವಸದ ಮೇಲೆ ಹೋಗ್ತಾ ಇದ್ದೀವಿ, ತುಂಬ ದಿವಸ ಆಗಿತ್ತು. ಸೊ ಇವತ್ತು ಹೋಗ್ಬೇಕಾಗಿ.
ನಾನು ತುಂಬ ಮಾತಾಡಿದ್ದೀನಿ ನೋಡಿದ್ರೆ ನಾನು ಇವಾಗ ವೀಡಿಯೋ ನೋಡ್ತಾ ಇದ್ದೀನಿ. ಫುಲ್ ಫುಲ್ ಅಂದರೆ ಫುಲ್ ನನ್ನ ವಾಯ್ಸ್ ಏನಂದರೆ ಏನೂ ಕೇಳಿಸ್ತಾ ಇಲ್ಲ. ಏಕೆಂದರೆ ಇದು ಹಳೆ ಫೋನಲ್ಲಿ ವೀಡಿಯೋ ಮಾಡಿದ್ದು, ನಿಮಗೆ ಗೊತ್ತಾಗ್ತಾ ಇದೆ ಫೋನ್ ಹೆಂಗಾಗಿದೆ ಅಂತೇಳಿ. ವೀಡಿಯೋ ಬರ್ತಾಯಿತ್ತು, ವಾಯ್ಸ್ ಅಂತೂ ಸ್ವಲ್ಪನೂ ಅಂದರೆ ಸ್ವಲ್ಪನೂ ರೆಕಾರ್ಡ್ ಆಗ್ತಾ ಇರಲಿಲ್ಲ, ಫುಲ್ ಸೌಂಡ್ ಬರ್ತಾಯಿತ್ತು ಪರ ಪರ ಅಂಥೇಳಿ. ಹಾಗಾಗಿ ಏನೂ ಕೇಳಿಸ್ತಾ ಇರಲಿಲ್ಲ, ಹಾಗಾಗಿ ವಾಯ್ಸ್ ಓವರ್ ಕೊಡಬೇಕಾಯ್ತು. ಈಗ ನಾವು ನಾನು ಹೇಳ್ದಂಗೆ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಹೋಗುವಾಗ ಅದಕ್ಕೆ ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ಬೇಗ ಎದ್ದಿದ್ನಲ್ಲ, ಸ್ವಲ್ಪ ಸೋಮಾರಿತನ ಸ್ವಲ್ಪ ಸೋಮಾರಿತನ ಅನ್ನೋದಕ್ಕಿಂತ ಬೆಳಿಗ್ಗೆ ಬೇಗ ಫ್ರ ಸ್ನಾನ ಮಾಡಿರೋದ್ರಿಂದ, ಆದರೆ ಸ್ವಲ್ಪ ಬೇಗ ಎದ್ದು ಎಲ್ಲ ಕೆಲಸ ಮಾಡಿರೋದ್ರಿಂದ ಸ್ವಲ್ಪ ಉದಾಸೀನ ಅಷ್ಟೇ, ಇನ್ನೇನಿಲ್ಲ. ಅವ್ರ ಅಂಗಡಿ ಹತ್ರ ಬಂದ್ವಿ. ಸೊ ಅವ್ರಿಗೋಸ್ಕರ ವೆಯ್ಟಿಂಗ್ ಮಾಡಿ ವೆಯ್ಟ್ ಮಾಡ್ತಾಯಿದ್ದೀವಿ. ಈಗ ಅವ್ರು ಬಂದ ತಕ್ಷಣ ಪಟ್ ಅಂತ ಹೋಗೋದು. ನಮ್ಮ ಅತ್ತೆಯವರು ತುಂಬ ನಂಬಿರೋವಂಥ ದೇವಸ್ಥಾನ, ಅಲ್ಲಿ ಹೋಗಿ ನಾವೇನಾದರೂ ಹರಕೆ ಮಾಡಿಕೊಂಡು ಅಲ್ಲೇನಾದರೂ ಒಂದು ಕಲ್ಲಿಟ್ಟು ನಮಗೇನಾದರೂ ಆಗಬೇಕು ಅಂತ ಅಂದ್ಕೊಂಡ್ರೆ ಅದು ನಿಜವಾಗ್ಲೂ ಆಗುತ್ತಂತೆ. ಅದಕ್ಕೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ದೇವಸ್ಥಾನ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ ಅಂತ. ಫುಲ್ ಬ್ಯಾಕ್ ವಾಟರ್ ನೋಡಿ, ಇದು ಮೈಸೂರಿಗೆ ಸೇರುತ್ತೆ. ಇದು ಇದು back K R S back water. ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ನೀವು. ಅದೇ ಎಷ್ಟು ರಶ್ ಇತ್ತು ಗೊತ್ತಾ, ಸಿಕ್ಕಾಪಟ್ಟೆ ಜನ ಬರ್ತಾಯಿದ್ರು. ನಾವೇನಾದರೂ ಅಂದ್ಕೊಂಡಿದ್ದು, ಇಲ್ಲಾಂದರೆ ನಾವೇನಾದರೂ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡ್ರೆ ಇಲ್ಲಿಗೆ ಬಂದರೆ ನಿಜವಾಗ್ಲೂ ಈಡೇರುತ್ತಂತೆ. ಸೊ ಅದಕ್ಕೆ ನೋಡೋಣ, ನಾವು ಬಂದಿದ್ದೀವಿ, ಇನ್ನು ಮುಂದೆ ಹೆಂಗಾಗುತ್ತೋ ಏನೋ ಗೊತ್ತಿಲ್ಲ. ದೇವರಿದ್ದಾನೆ, ದೇವ್ರ ಮುಂದೆ ನಾವೇನೂ ಅಲ್ಲ ಅಲ್ವಾ. ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನಾವು ಮುಂದೆ ನೋಡೋಣ ಹೆಂಗಾಗುತ್ತೆ ಅಂತೇಳಿ. ಸೊ ಪಾರ್ಕಿಂಗ್ ಅಂತೂ ಸಿಗ್ತಾನೆ ಇರಲಿಲ್ಲ ಅಷ್ಟು. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಫಸ್ಟಿಗೆ ಹಣ್ಕಾಯಿ ತೊಗೊಳ್ಳೋಣ ಅಂತ ಬರ್ತಾಯಿದ್ದೀವಿ. ಅಲ್ಲೊಂದು ನಂಗೊಂದು ಸರ್ಪ್ರೈಸಾಗಿ ಕಾದಿತ್ತು. ಅಲ್ಲಿ ಎಲ್ಲ ಹಣ್ಕಾಯಿ ತೊಗೋತಾ ಇದ್ವಿ. ನಾನು ವೀಡಿಯೋ ಮಾಡೋದು ನೋಡಿಬಿಟ್ಟು ಅಲ್ಲೊಬ್ಬ ಹುಡುಗ ಅಲ್ಲಿ ನಮಗೆಲ್ಲ ಹಣ್ಕಾಯಿ ಕೊಡೋನು, ನೀವು ಯೂಟ್ಯೂಬರ ಅಂತ ಕೇಳ್ಬಿಟ್ಟು ನಂಗೆ ಫುಲ್ ಖುಷಿ ಆಗ್ಬಿಡ್ತು.
ಅಕ್ಕ ಒಂಟಿ ಕೈ ಪೂಜೆ ಮಾಡಲ್ಲ, ಜೋಡಿ ಕೈನೇ. ಅಲ್ಲಿ ಬರೀ ಕಡ್ಡಿ ಕರ್ಪೂರ ಕೊಡಿ ಸಾಕು.
ಜೋಡಿಕ ನಮ್ಗೊಂದು ತಗೊಳ್ಳಿ.
ಕೊಡ್ತೀನಿ ಅಕ್ಕ. ಅಕ್ಕ ನಿಮಗ್ ತಗೊಳ್ಳಿ, ನಮ್ದೇ ಯೂಟ್ಯೂಬ್ ಇದೆ, ಬೋರಾ ಸ್ವಾಮಿ ಡಾಟ್ ಕಾಮ್ ಅಂತ ಹೊಡೀರಿ. ಪ್ರತಿಯೊಬ್ರು ಎಕ್ಸ್ಪ್ಲೇನ್ ಮಾಡಿದ್ದಾರೆ ಬಂದು.
ಹೌದಾ?
ಈ ಯೂಟ್ಯೂಬ್ ಅಕ್ಕ ಆದರ್ಶ ಅಂತ ಅಕ್ಕ ನಮಗೆ
ಏನಂತ? ಹೌದು, ಆದರ್ಶ್.
ಕವರ್ ಕೊಡ್ತೀವಿ ಅಕ್ಕ, ಅವ್ರು ಮಟ್ಟಿ ಕೊಡ್ತಾರೆ, ಅಲ್ಲೇ ಮಣ್ತಾವ್. ಕವರ್ ಕೊಟ್ಟಿದ್ದೀನಲ್ಲ.
ಹಾಂ, ನಾನು ತಗೊತೀನಿ.
ಹ್ಞೂ
ಇದು ಕೊಡು, ಫೋನ್ಪೇ ಮಾಡು.
ಎಣ್ಣೆ ಅರ್ಧ ಲೀಟರ್ ಹಾಕ್ಲಾ?
ನಿಮ್ದೇ ಇದು ತಗೋ ಮನೆಗೆ.
ಇವಾಗ ಬಂದ್ವಿ ನಾವು. ಇವಾಗ ಬಂದು ದೇವ್ರ ದರ್ಶನ ಮಾಡೋಣ ಅಂತ ಬಂದರೆ ಫುಲ್ ರಶ್ ಅಂದರೆ ರಶ್. ಇವತ್ತು ಸಂಡೇ ಬೇರೆ, ಸೊ ಅದಕ್ಕೆ ಫುಲ್ ರಶ್ ಇದೆ. ನೀವು ನೋಡ್ತಾ ಇರ್ಬೋದು ಹಿಂದ್ಗಡೆ ಸಿಕ್ಕಾಪಟ್ಟೆ ರಶ್ ಇದೆ. ಸೊ ಇವಾಗ ಎಲ್ಲ ಮುಗಿಸ್ಕೊಂಡು ಹೋಗೋಣ ದೇವ್ರ ದರ್ಶನ ಫಸ್ಟು ಅಂತ ಹೇಳ್ಬಿಟ್ಟು ಹುಣ್ಕಾಯಿ ತೊಗೊಂಡಿದ್ದೀವಿ. ಸೊ ನಮ್ಮ ಹಿಂದೆ ನೋಡ್ತಿರ್ಬೋದು, ಒಟ್ ಫುಲ್ ನೀರಂದರೆ ಎಷ್ಟು ಚೆನ್ನಾಗಿದೆ ಗೊತ್ತಾ, ನೀರು ತುಂಬ ಚೆನ್ನಾಗಿದೆ. ಅಂದರೆ K R S back water ಅಂತ. ಸೊ ಸರಿ, ಇನ್ನು ದೇವ್ರ ದರ್ಶನ ಮುಗಿಸ್ಕೊಂಡು
ಎಷ್ಟು ಉಳಿದವು ಸರ್?
ಆಮೇಲೆ ಸಿಗ್ತೀನಿ, ಓಕೆನಾ? ಬಾಯ್ ಬಾಯ್. ನನ್ನನ್ನು ಬಿಟ್ಟು ಎಲ್ಲರೂ ಹೆಂಗೆ ಓಡಾಗ್ತಿದಾರೆ ನೋಡಿ.
ಹಾಂ, ಆಯ್ತು ಆಯ್ತು.
ತುಂಬ ಜನ ಎಲ್ಲ ಬೆಳಗ್ಗೆ ಬೇಗ ಬಂದಿದ್ದಾರೆ, ಹಾಗಾಗಿ ಎಲ್ಲರೂ ದೇವರು ದರ್ಶನ ಮುಗಿಸ್ಕೊಂಡು ಎಲ್ಲ ವಾಪಸ್ ಹೋಗ್ತಾ ಇದ್ದಾರೆ. ನಾವು ಇವಾಗ ಬಂದಿದ್ದೀವಿ. ಟೈಮ್ ಇವಾಗ ಒಂದು ಕಾಲಾಗಿದೆ. ಸೊ ಅದರೊಳಗೆ ಎಂಟ್ರಿ ಇರಲ್ಲ ಅನಿಸುತ್ತೆ. ಫೋನು ನೋಡೋಣ. ಎಲ್ಲ ಅಂಗಡಿಗಳು, ಒಂಥರ ತಣ್ಣಗಿದೆ, ತಂಪಿದೆ, ಚೆನ್ನಾಗಿದೆ ವೆದರ್.
ಇಲ್ಲಿಗೆ ಬರೋ ಪ್ರತಿಯೊಬ್ಬರೂ ಈ ಥರ ಇಲ್ಲಿ ಕಲ್ಲುಗಳನ್ನ ಕಟ್ತಾರೆ. ಸ್ಟೆಪ್ ಬೈ ಸ್ಟೆಪ್ ಕಟ್ಟಿ ಅವರು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತಾರೋ ಅದು ಸಕ್ಸಸ್ ಆಗುತ್ತಂತೆ. ಹಾಗಾಗಿ ಇಲ್ಲಿ ಕಟ್ಟಿ ಹೋಗ್ತಾರೆ. ಅದಕ್ಕೆ ಎಲ್ಲರೂ ಮಾಡ್ತಾರಲ್ವ, ಸೊ ನಾನು ಯಾಕೆ ಮಾಡಬಾರ್ದು ಅಂಥೇಳಿ ಮಾಡ್ತಾ ಇದ್ದೀನಿ ನಾನು. ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಮಾಡಿಕೊಂಡ್ರೆ ಅದು ಸಕ್ಸಸ್ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಮಾಡ್ತಾಯಿದ್ದೀನಿ. ಏನಾದರೂ ಆದರೆ ನಾನು ಬಂದು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲೆಲ್ಲ ಬಂದು ಪ್ರದಕ್ಷಿಣೆ ಬಂದು ಮತ್ತೆ ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ರಶ್ ಇತ್ತು, ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಒಳಗಡೆ ಯಾವುದೇ ಥರದ್ದು ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ ಯಾವುದೂ ತೆಗಿಯೋಂಗಿರಲಿಲ್ಲ. ಇಲ್ಲಿಂದನೇ ನೋಡ್ಕೊಂಬಿಡಿ ಯಾವ ದೇವಸ್ಥಾನಕ್ಕೆ ಬಂದಿದ್ದೀವಿ, ಯಾವ ದೇವರು ಅಂತ ಹೇಳ್ಬಿಟ್ಟು. ಆಮೇಲೆ ಒಳಗಡೆ ಆಮೇಲೆ ಅಲೋಡ್ ಇರಲ್ಲ ಅಲ್ಲಿ ನಮಗೆ ಫೋಟೋಸ್ ಯಾವುದಕ್ಕೂ.
ಅವರು ಇವ್ರಿ ನಾವಿವಾಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ನೀರ ಹತ್ರ ಆಟಾಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡ್ಬೇಕಿದು ಕೆರೆ. ಆಂಟಿ ಇಲ್ಲಿ ಇಲ್ಲಿ ಅಲ್ಲಿ ಇಳಿಬೋದಾ? ಇಲ್ಲಿ ಇಳಿಬೋದಲ್ಲ ಚೆನ್ನಾಗಿ. ಅಲ್ಲಿ ಇಳಿಯಕ್ಕಾಗಲ್ವಾ ಅಂತ ಬರೀ ಕಟ್ಟೆ, ಅಲ್ಲಿ ಬರೀ ಕುತ್ಕೊಂಡಿದಾರೆಲ್ಲ. ಇಲ್ಲಿ ಬಾ ಮನೆ, ಕುರಿ ಮುಟ್ತೀಯಾ? ಮುಟ್ಟು. <laughs> ನನ್ನ ಮಗಂಗೆ ಕುರಿ ಹಿಡ್ಕೊಡ್ತೀನಿ ಅಂತ ಹೋಗಿದ್ದಾರೆ. ಬಾ, ಅದೆಲ್ಲ ಹೋಯ್ತದ. ಹ್ಮ್
ಏನ್ ಜನ ಏನ್ ಜನ.
ಹೌದು, ಸಖತ್ ಜನ ಮಾತ್ರ. ನಾವು ಹೋಗಿದ್ದು ಅಲ್ಲಿಗೆ. ಹಿಂಗಿಂದ ಬಂದು ಹಿಂಗಿಂದ ಬಂದು ಹಿಂಗಿಂದ ಬಂದ್ವಿ. ಇವಾಗ ಇಲ್ಲಿ ಬಂದ್ವಿ, ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಹ್ಮ್ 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 ತುಂಬಾ ಮುಂದೆ ಹೋಗಂಗಿಲ್ಲ. ಸ್ಲಿಪ್ಪರ್ ಬಿಚ್ಚು ಮಗನೇ, ಇಲ್ಲಿ ಸ್ಲಿಪ್ಪರ್ ಬಿಚ್ಚು, ಇಲ್ಲೇ ಬಿಚ್ಚು. ತುಂಬಾ ಮುಂದೆ ಹೋಗಂಗಿಲ್ಲ ಮೊನ್ನೆ, ಆಯ್ತಾ? ಓ ಶೇ ಪಾಪ, ಬಾತ್ಕೋಳಿ ಎಲ್ಲ ಕಾಗೆ ಹಂಗೆ
ಕಾಪಾಡು ಶ್ರೀ ಸತ್ಯನಾರಾಯಣ
ಮುಂದೆ ಹೋಗಂಗಿಲ್ಲ ಅಷ್ಟೇ.
ಗಂಗದೇವತಾಯ ನಮಃ, ಗಂಗದೇವತಾಯ ನಮಃ, ಗಂಗದೇವತಾಯ ನಮಃ. ಒಳ್ಳೇದ್ ಮಾಡಪ್ಪ. ಗಂಗಮಾತವಾಯ ನಮಃ, ಗಂಗಮಾತಾಯ ನಮಃ, ಗಂಗಮಾತಾಯ ನಮಃ. ಗಂಗಮಾತೆ ಒಳ್ಳೇದ್ ಮಾಡು. ಅವಳು ಮೊಬೈಲ್ ಇಟ್ಕೊಂಡಳೆ ನಮ್ಮ ಮಾಡ.
ಏ ಚಂಡಿ ಆಗುತ್ತೆ, ಬಟ್ಟೆ ಚಂಡಿ ಬಂದ್ಬಿಡ. ಅಂಟಿ ಅಂಟಿ ಜಾರುತ್ತೆ ಜಾರುತ್ತೆ.
ಇವ್ರ ಜೊತೆ ಇದ್ದರೆ ನಂಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನಮಗೆ ಅಂತಲ್ಲ, ಎಲ್ಲರಿಗೂ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಇನ್ನೂ ತುಂಬ ಜನ ಇದ್ದಾರೆ, ತೋರಿಸ್ತೀನಿ ನಿಮಗೂ. ಎಷ್ಟು ಎಂಜಾಯ್ ಮಾಡ್ತೀವಿ ಗೊತ್ತಾ ಇವರೆಲ್ಲ ಸೇರಿದ್ರೆ, ನಾವೆಲ್ಲ ಸೇರಿದ್ರೆ ಎಷ್ಟು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ. ಟೈಮ್ ಹೋಗೋದೇ ಗೊತ್ತಾಗಲ್ಲ, ದಿವಸ ಹೋಗೋದೇ ಗೊತ್ತಾಗಲ್ಲ, ಆ ಥರ ಆಗಿಬಿಡುತ್ತೆ. ನಾವು ಅಲ್ಲಿ ಪ್ರಸಾದ ಎಲ್ಲ ಊಟ ಮಾಡ್ಕೊಂಡು ಅಲ್ಲಿ ಯಾವುದೇ ಥರದ ವೀಡಿಯೋಸು ಫೋಟೋಸ್ ಏನೂ ಇರಲಿಲ್ಲ. ಹಾಗೇನೆ ನಾವು ಮತ್ತೆ ಇಲ್ಲಿ ನೀರಿದೆಯಲ್ಲ ಅಂತ ನನ್ನ ಮಗ ಆಡಬೇಕು ಅಂತ ಹೇಳ್ದ, ಹಾಗಾಗಿ ಆಟ ಆಡೋದಕ್ಕೆ ಅಂತ ಈ ಕಡೆ ಬಂದ್ವಿ. ನಮ್ಮನೆಯವರು ಮತ್ತು ಅಂಕಲ್ಲು ಅಲ್ಲಿ ಏನೋ ಕೆಲಸ ಇದೆ ಅಂತ ಅಲ್ಲಿ ಹೋದರು. ಅಂದರೆ ನಮ್ಮ ಆಂಟಿಯವ್ರದ್ದು ದಾನ ಇತ್ತು, ಅಕ್ಕಿ ದಾನ ಮಾಡೋದಕ್ಕೆ ಅಂಥೇಳಿ. ಸೊ ಅಲ್ಲಿ ಕೊಟ್ಟು ಬರಬೇಕಾಗಿತ್ತು. ಆ ಟೈಮಲ್ಲಿ ನಾವಿಲ್ಲಿ ಆಟ ಆಡ್ತಾ ಇರ್ಬೋದಲ್ವ, ಮತ್ತು ಅವ್ರು ಬಂದ ತಕ್ಷಣ ನಮ್ಗೆ ಯಾವ ಥರದ್ದು ಇದು ಆಟಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಈ ಕಡೆ ಬಂದ್ವಿ, ಅವ್ರು ಆಚೆ ಹೋದರು. ಹಾಗಾಗಿ ನಾವಿಲ್ಲಿ ಟೈಮ್ ಇತ್ತಲ್ವ ಅಂತ ಇಲ್ಲಿ ಬಂದಿದ್ದೀವಿ. ಆಂಟಿ ಅಂತೂ ಸಿಕ್ಕಾಬಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ನನ್ನ ಮಗನೂ ಕೂಡ ಪಾರ್ಟ್ನರ್ ಆಗಿಬಿಟ್ಟಿದ್ದಾನೆ. ನೀರಲ್ಲೆಲ್ಲ ಕುಣಿದು ಆಟಾಡಿ ಫುಲ್ ಸುಸ್ತಾದಮೇಲೆ ಸ್ವಲ್ಪ ಚುರುಮುರಿ ತಿನ್ನೋಣ ಅಂತ ಬಂದ್ವಿ. ಸೊ ಚುರುಮುರಿ ಮಾತ್ರ ಸಖತ್ತಾಗಿತ್ತು. ಚುರುಮುರಿ ತಿನ್ಕೊಂಡು ಹಿಂಗೆ ನೋಡ್ಕೊಂಡು ಬಂದ್ವಿ. ಅಷ್ಟರೊಳಗೆ ನಮ್ಮ ಮನೆಯವರು ಮತ್ತು ಅಂಕಲ್ ಕೂಡ ಬಂದರು. ಹಾಗೇ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ, ಬಂದಿದ್ದಕ್ಕೆ ಮೆಮೊರೀಸ್ಗೆ ಅಂತ ಬೇಕಲ್ವ, ಹಾಗಾಗಿ ಸ್ವಲ್ಪ ಫೋಟೋಸ್ ತೊಗೊಂಡ್ವಿ. ಸೊ ತಕ್ ಕರ್ಕೊಂಡು ಹೋಗಿದ್ದಕ್ಕೆ ತುಂಬ thanks aunty. ಹಾಗೆಯೇ ಮತ್ತು ಬೆಳಿಗ್ಗೆ ಎದ್ದು ನನಗೆ ಒಂದು ಫಂಕ್ಷನ್ ಇತ್ತು ಬೇಲೂರಲ್ಲಿ, ಅಲ್ಲಿಗೆ ಅಟೆಂಡ್ ಮಾಡಬೇಕಾಗಿತ್ತು. ಹಾಗೇ ನಾವು ಅಲ್ಲಿಂದ ಬೇಗ ಹೊರಟ್ವಿ. ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಅಲ್ಲೆಲ್ಲ ಇದು ಮಾಡಿಕೊಂಡು ಮನೆಗೆ ಬರಬೇಕಾದ್ರೇ ಸಂಜೆ ಆಗೋಯಿತು. ನನ್ನ ಹತ್ರದ ರಿಲೇಟಿವ್ ಒಬ್ರದ್ದು ನಾಮಕರಣ ಇತ್ತು, ಹಾಗಾಗಿ ನಾಮಕರಣಕ್ಕೆ ಬಂದಿದ್ದೀವಿ. ಇಲ್ಲಿ ಬೇಲೂರಿಗೆ ಒಂದು ಚೌಟ್ರಿನಲ್ಲಿ ನಾಮಕರಣ ಇತ್ತು, ಹಾಗಾಗಿ ಅಲ್ಲಿಗೆ ಅಟೆಂಡ್ ಮಾಡೋಕ್ಕೆ ಅಂತ ಬಂದಿದ್ದೀವಿ. ನನ್ನ ಫುಲ್ ಫ್ಯಾಮಿಲಿ ಎಲ್ಲ ಇತ್ತು. ಜಾಸ್ತಿ ನಾನೇನು ವೀಡಿಯೋ ಮಾಡ್ಕೊಂಡಿಲ್ಲ. ಎಲ್ಲರೂ ಅಂದರೆ ಎಲ್ಲರೂ ಇದ್ದರು, ತುಂಬ ಖುಷಿ ಆಯಿತು ಎಲ್ಲರನ್ನೂ ನೋಡಿ. ಹಾಗೆ ನನ್ನ ತಮ್ಮ, ತಮ್ಮನ ಹೆಂಡತಿ ಎಲ್ಲರೂ ಬಂದಿದ್ದರು. ಬಟ್ ಯಾರ್ದು ವೀಡಿಯೋ ಮಾಡ್ಕೊಂಡಿರಲಿಲ್ಲ ಜಾಸ್ತಿ. ನಂದು ವೀಡಿಯೋ ಫೋನ್ ಬೇರೆ ಸರಿ ಇರಲಿಲ್ಲ ಅಲ್ವಾ, ಹಾಗಾಗಿ ಈಗ ಮಾ ಈಗ ಎಡಿಟ್ ಮಾಡ್ತಾ ಇರೋದು ಹೊಸ ಫೋನು. ಬಟ್ ಹಳೆ ಫೋನ್ ಅಂತೂ ಎಲ್ಲ ಖರಾಬಾಗಿತ್ತು, ವೀಡಿಯೋಸ್ ಚೆನ್ನಾಗಿ ಬರ್ತಾ ಇರಲಿಲ್ಲ. ಹಾಗಾಗಿ ಯಾವ ವೀಡಿಯೋನೂ ಮಾಡ್ಕೊಂಡಲೇ ಇಲ್ಲ ನಾನು. ಜಸ್ಟ್ ಜಸ್ಟ್ ಸ್ವಲ್ಪ ಸ್ವಲ್ಪ ಮಾತ್ರ. ಎಲ್ಲರೂ ಊಟ ಮುಗಿಸ್ಕೊಂಡು ಕುತ್ಕೊಂಡಿದ್ವಿ. ಆವಾಗ ನನಗೆ ಅನಿಸ್ತು, ಓ ವಿಡಿಯೋ ಮಾಡಬೇಕಿತ್ತಲ್ವಾ, ಎಲ್ಲರೂ ಬಂದಿದ್ದಾರಲ್ವಾ ಅಂತೇಳಿ ಅವಾಗ ಅನಿಸಿ ಅವಾಗ ಕ್ಯಾಮ್ರಾ ಓಪ್ ಓಪನ್ ಮಾಡಿದೆ. ಅದು ಬೇರೆ ಫೋನ್ ಸರಿ ಇರಲಿಲ್ವಲ್ಲ, ಅದಕ್ಕೆ ನನಗೆ ಹಿಂಸೆ ಆಗ್ತಾಯಿತ್ತು. ಟೂ ಡೇಸಿಂದ ಫುಲ್ ಕಂಟಿನ್ಯೂಸ್ ಆಗಿ ಬರೀ ಓಡಾಡೋದೇ ಆಗಿದೆ, ಆಚೆ ಆಚೆ ಹೊರಗಡೆ ಹೋಗೋದೇ ಆಗಿತ್ತು. ಹಾಗಾಗಿ ನನ್ನ ಮಗನಿಗೆ ಅವನಿಗೆ ಪ್ರಾಜೆಕ್ಟ್ ಕೊಟ್ಟಿದ್ದಾರೆ ಅನ್ನೋದನ್ನೇ ಮರ್ತುಬಿಟ್ಟಿದ್ದ. ಹಾಗಾಗಿ ಇವಾಗ ಬೆಳಿಗ್ಗೆ ಸಂಜೆ ಬಂದ ತಕ್ಷಣ ನನಗೆ ಹೇಳ್ತಿದ್ದಾನೆ, ಪ್ರಾಜೆಕ್ಟ್ ಕೊಟ್ಟಿದ್ದಾರಮ್ಮ, ಕೀಬೋರ್ಡ್ ಮಾಡೋದು ಕೊಟ್ಟಿದ್ದಾರಮ್ಮ ಅಂಥೇಳಿ. ಆವಾಗ ನಾವು ಹೋಗಿ ಪ್ರಿಂಟೌಟ್ ತಂದು ಇವಾಗ ಕೀಬೋರ್ಡ್ ಮಾಡ್ತಾಯಿದ್ದೀನಿ. ನೋಡಿ ಹೇಗಾಗುತ್ತೆ ಈ ಕೀಬೋರ್ಡ್, ಇಷ್ಟ ಆಯಿತಾ ನಿಮಗೆ ಅಂತ ಹೇಳಿ. ಯಾರಿಗೆಲ್ಲ ಈ ಕೀಬೋರ್ಡ್ ಇಷ್ಟ ಆಗಿದೆ ಪ್ಲೀಸ್ ಏನು ಮಾಡಬೇಕು, ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ನನ್ನ ಕೀಬೋರ್ಡ್ ಹೇಗೆ ಬಂತು ಅಂತ ಹೇಳಬೇಕು, ಗೊತ್ತಾಯ್ತಾ? ಇಷ್ಟ ಆಗಿದ್ದರೆ ನಿಮಗೂ ಹೇಗೆ ನಾನು ಕ ಕೀಬೋರ್ಡ್ ಮಾಡಿದೆ ಅಂತೇಳಿ ತೋರಿಸ್ತೀನಿ. ಇದೇ ಥರ ಹೋದ ವರ್ಷ ನಾನು ಮಾನಿಟರ್ ಮಾಡಿಕೊಟ್ಟಿದ್ದೆ, ತುಂಬ ಚೆನ್ನಾಗಿತ್ತು. ಸ್ಕೂಲಲ್ಲೆಲ್ಲ ತುಂಬ ಅಪ್ರಿಸಿಯೇಷನ್ ಸಿಕ್ತಂತೆ ನನ್ನ ಮಗನಿಗೆ. ಅವನಿಗೆ ಕೊಡೋದು ಪ್ರಾಜೆಕ್ಟ್ನ ನಾನು ಮಾಡೋದು, ಹಾಗಾಗಿ ಹೋಗಿದೆ. ಎಷ್ಟು ಪ್ರಾಜೆಕ್ಟ್ಸ್ ಮಾಡಿಕೊಡ್ತೀನಿ ಗೊತ್ತಾ ವರ್ಷದಲ್ಲಿ? ಸಿಕ್ಕಾಪಟ್ಟೆ ಪ್ರಾಜೆಕ್ಟ್ಸ್ ಮಾಡಿಕೊಡ್ತೀನಿ. ಎಲ್ಲದಕ್ಕೂ ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ. ಅಂದರೆ ನೀಟ್ ಕ್ಲೀನಾಗಿ ಮಾಡಿಕೊಡ್ತೀನಿ. ಹೇಗೆ ಬಂತು ಲಾಸ್ಟಿಗೆ ನನ್ನ ಕೀಬೋರ್ಡ್ ಹೇಗಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂತು. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. Finally same as it is keyboard ಥರ ಆಗಿದೆ.